Hello, welcome back to my channel. ಇವತ್ತು ನಾನು ಹುರ್ದು ಹುರ್ಲಿಕಾಳು ಇರುತ್ತಲ್ವ, ಅದರಲ್ಲಿ ಸಾಂಬಾರು ಮಾಡ್ತಾಯಿದ್ದೀನಿ. ನಾನು ಯಾವ ಥರ ಟೇಸ್ಟಲ್ಲಿ ಮಾಡ್ತೀನಿ ಅಂತ ತೋರಿಸ್ತಿದ್ದೀನಿ. ಫುಲ್ ಕೋಲ್ಡ್ ಆಗಿಬಿಟ್ಟಿದೆ ನನಗೆ, ಅದಕ್ಕೆ ಮಾಡ್ತಾಯಿದ್ದೀನಿ. ಇದು ಆಂಟಿ ಕೊಟ್ಟರಂಥ ಹುರ್ಲಿಕಾಳು. ಯಾಕಂತಂದರೆ ಆಂಟಿ ತುಂಬ ಜಾಸ್ತಿನೇ ಕೊಟ್ಟಿದ್ರು, ಪಾಪ ಅವ್ರು ಬೆಳೆದಿರೋದ್ರಲ್ಲಿ ಕೊಟ್ಟಿದ್ರು ನನಗೆ. ಹಾಗಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಕೆಮ್ಮು ನೆಗಡಿಗೆ. ನಾನು ಹುರ್ಲಿ ಹುರಿದು ಇದರಲ್ಲಿ ಇಟ್ಕೊಂಡಿದ್ದೀನಿ. ಏನಕ್ಕೆ ಅಂತಂದರೆ ಅಸ್ತಮ ಇರೋರಿಗೆ, ಮಧುಮೇಹದವ್ರಿಗೆ, ಈ ಕಿಡ್ನಿಯಲ್ಲಿ ಕಲ್ಲಿರೋರಿಗೆ, ಶೀತ ಆಗಿರೋರಿಗೆ, ಹೃದಯದ ಸಂಬಂಧ ಹೃದಯದ ಏನೇ ಸಂಬಂಧಿಸಿರುವಂಥ ಕಾಯಿಲೆ ಇರೋರಿಗೆ, ವೈಟ್ ಲಾಸ್ ವೈಟ್ ಲಾಸ್ ಆಗಬೇಕನ್ನೋರಿಗೆ ಹುರುಳಿಕಾಳು ತುಂಬ ಯೂಸ್ ಆಗ್ತೈತೆ. ಇದಾದಮೇಲೆ ನಾನು ಇದಕ್ಕೆ ಯಾವ ಥರ ಸಾಂಬಾರಿಗೆಲ್ಲ ರೆಡಿ ಮಾಡ್ತೇನೆ ಅಂತ ತೋರಿಸ್ತೀನಿ. ನೋಡಿ, ನಾನು ಟೊಮಟೊ ಹಣ್ಣು, ಬೆಳ್ಳುಳ್ಳಿ, ಈರುಳ್ಳಿ ಮತ್ತು ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು, ಒಳಗಡೆ ಕೊಬ್ಬರಿ ಹಿಟ್ಟಿಗೆ ಹಾಕಿದ್ದೀನಿ. ಇಷ್ಟೆಲ್ಲ ಹಾಕ್ಕೊಂಡು ಇದನ್ನು ಪೇ ಇದು ರುಬ್ಕೊಳ್ಳೋಣ ಅಂತ ಎರಡು ಒಣಮೆಣ್ಸಿನ್ಕಾಯಿ ಹಾಕಿದ್ದೀನಿ, ಸಾಂಬಾರು ಪುಡಿ ಹಾಕಿದ್ದೀನಿ, ಹಚ್ಚಿಟ್ಕೊಂಡಿದ್ದೀನಿ. ಏನಕ್ಕೆ ಅಂತ ಹೇಳ್ತೀನಿ, ಈರುಳ್ಳಿ ಏನಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ಅಂತ. ಎರಡು ಆಲೂಗಡ್ಡೆ ತೊಗೊಂಡಿದ್ದೀನಿ. ನೋಡಿ, ಈ ಥರ ರುಬ್ಕೊಂಡು ಪೇಸ್ಟ್ ಮಾಡ್ಕೊಂಡಿದ್ದೀನಿ. ಇದಾದಮೇಲೆ ಇದಕ್ಕೊಂದು ಆಲೂಗಡ್ಡೆ ಕೊಯ್ದಾಕ್ಬಿಟ್ಟು ಸಾಂಬಾರು ಮಾಡೋಣ ಅಂತ. ಈ ಈರುಳ್ಳಿ ಏನಕ್ಕೆ ಹಚ್ಚಿಟ್ಕೊಂಡಿದ್ದೀನಿ ಲಾಸ್ಟಲ್ಲಿ ತೋರಿಸ್ತೇನೆ ನಾನು. ಮುದ್ದೆ ಮಾಡ್ಕೊಳ್ಳೋದಕ್ಕೆ, ಅನ್ನಕ್ಕೆ, ರೈಸ್ಗೆ, ಮುದ್ದೆಗೆ ತುಂಬ ಚೆನ್ನಾಗಿರುತ್ತೆ ಕಾಂಬಿನೇಷನ್. ಏನು ಮುದ್ದೆಗೆ ಇಷ್ಟು ಚೆನ್ನಾಗಿರೋದು ಇದು, ಹಾಗಾಗಿ ಮಾಡಿದ್ದೀನಿ. ನನಗೆ ಯಾವ ಥರ ನನಗೆ ಆರೋಗ್ಯ ಕೆಟ್ಟಿತ್ತಂದರೆ, ನನಗೆ ಕ್ಲೀನ್ನೆಸ್ ಇಲ್ಲ, ಮತ್ತು ನಾನು ಎಷ್ಟೇ ಕ್ಲೀನಾಗಿದ್ರೂ ನನಗೆ ಕ್ಲೀನಾಗಿರೋಕೆ ಆಗ್ತಾಯಿರಲಿಲ್ಲ ಎರಡು ವರ್ಷದಿಂದ. ಮತ್ತು ನನಗೆ ನಾನು ಏನು ಮಾಡ್ತೇನೆ ಅಂತ ಗೊತ್ತಾಗ್ತಾ ಇರಲಿಲ್ಲ. ಅಷ್ಟು ಒಂದು ಹಿಂಸೆಗೆ ಗುರಿ ಆಗಿಬಿಟ್ಟಿದ್ದೆ ನಾನು. ಸೊ ನನಗೇನಂತಂದರೆ, ನನಗೆ ಇಂಡೈರೆಕ್ಟಾಗಿ ಮಾತಾಡ್ತಾ ಮಾತಾಡೋದಕ್ಕಿಂತ ಡೈರೆಕ್ಟಾಗಿ ಮಾತಾಡಿದ್ರೆ ನನಗೊಂದಿದು, ಯಾಕೆ ನಾನು ನನಗೆ ನನ್ನ ಕಷ್ಟದಲ್ಲಿ ನಾನು ಇದು ಮಾಡ್ತಿದ್ದೀನಿ, ಬೇರೆ ಏನೋ ಒಂದು ವಿಚಾರಗಳನ್ನ ತಗೊಬಂದು. ಸೊ.
ಒಂದು ಕೆಲವೊಂದು ವಿಚಾರಗಳು ಮಾತಾಡಬೇಕು, ಮಾತಾಡಬಾರ್ದು ಅನ್ಸುತ್ತೆ ಕೆಲವು, ಆದ್ರೂ ಮಾತಾಡಬೇಕು. ನಮ್ಗೆ ಯಾರೋ ಒಂದು ತೊಂದರೆ ಮಾಡ್ತಿದ್ದಾರೆ ಅಂದ್ರೂ ನಾವು ತೊಂದರೆ ಮಾಡ್ಬೇಕಲ್ವಾ, ಬಿಡಬಾರ್ದು ಮನುಷ್ಯನ. ನಮಗೆ ತೊಂದರೆ ನಾವು ಸೈ ಒಂದು ಹಂತದ ತನಕ ನಾವು ಸಹಿಸ್ಕೊ ಬರ್ತೀರಿ, ಅದು ಮತ್ತೆ ಪದೇ ಪದೇ ಅದನ್ನ ರಿಪೀಟ್ ಆಗ್ತಿದ್ಯಾ ಅಂದ್ರೆ ಯಾವುದೇ ಕಾರಣಕ್ಕೆ ಬಿಡಬಾರ್ದು. ಏನಾಗ ಏನೊಂದು ನಿರ್ಧಾರ ತಗೋಬೇಕು ಅದನ್ನ ತಗೋಬೇಕು ಹೆಣ್ಣಾದವಳು. ಹಂಗಂತ ತೊಂದರೆ ಮಾಡ್ತಾ ಇರ್ಲಿ ಬಿಡು ಆ, ಅಂದ್ಬಿಟ್ಟು ಸೈಲೆಂಟ್ ಆಗಿದ್ರೆ ಅದು ಆಗೋದಿಲ್ಲ. ನನ್ಗೆ ಅದೊಂದು ಮನ್ಸಲ್ಲಿ ಯಾವಾಗೂ ಕಾಡ್ತಾ ಇರುತ್ತೆ, ಯಾಕೆ ನನ್ನೇನ್ ತೊಂದರೆ ಮಾಡ್ತಿಲ್ವಲ್ಲ, ಮತ್ತೆ ಯಾಕೆ ನಂಗೆ ತೊಂದರೆ ಮಾಡ್ತಿದ್ದಾರೆ, ಯಾಕೆ ಮತ್ತೆ ಯಾಕೆ ತೊಂದರೆ ಮಾಡ್ತಿದ್ದಾರೆ ಅಂತ. ಆದ್ರೆ ನಾನು ಏನಕ್ಕೆ ಏನ್ ತಗೊಳಕ್ಕೂ ನನ್ನ ನಿರ್ಧಾರನ ನಾನು ಕರೆಕ್ಟಾಗಿ ತಗೊಳ್ಬೇಕು ಅನ್ಸುತ್ತೆ ಒಂದೊಂದು ಟೈಮು ನನಗೆ. ಇಷ್ಟ ಆಗಿದೆಯಂತೆ ಜೀವನದಲ್ಲಿ ಇನ್ನೇನಂತೆ ಅಂತ. ಹಂಗಾಗಿ ನನಗೆ ಗೊತ್ತಾಗುತ್ತೆ ಹೆಂಗೆ ಏನು ಜನ ಅಂತ. ಆದ್ರೂ ನಾನು ಅದನ್ನು ಹೊಡೆದಿಟ್ಟು ಮಾತಾಡಲ್ಲ ಅಷ್ಟೇ ನಾನು. ಅದಕ್ಕೆ ಎಲ್ಲಿ ಬಿಡ್ಬೇಕೋ ಚಪ್ಪಲಿ ಬಿಡೋ ಜಾಬದಲ್ಲಿ ಬಿಟ್ಟಿರೋದು ಎಲ್ಲಾರನ್ನೂ ನಾನು. ಆ, ಇನ್ ವ್ಯಕ್ತಿ ಇಂಥವನು ಅಂತ ಗೊತ್ತಾದ್ಮೇಲೆ ಎಷ್ಟೇ ಕಷ್ಟ ಆದ್ರೂ ಅದನ್ನ ಕಿತ್ತು ಬಿಸಾಡ್ಬೇಕು, ಲೈಫಲ್ಲಿ ಇಟ್ಕೋಬಾರ್ದು. ಎಂಥ ಎಂಥದನ ಆಗಿರ್ಲಿ, ಅದೆಂಥ ಬೆಲೆ ಬಾಳೋಂಥ ವ್ಯಕ್ತಿ ಆದ್ರೂ ಆಗಿರ್ಬೋದು, ನಮ್ಗೆ ಅದ್ ಅದರಿಂದ ಜೀವನದಲ್ಲಿ ಏನೋ ತೊಂದರೆ ಆಗ್ತಿದೆ ಅಂದ್ರೆ ನಿಜವಾಗ್ಲೂ ಅದ್ರ ಜೊತೆ ನಾವು ಕೈಗೂಡ್ ಕೈ ಜೋಡಿಸೋದು ತಪ್ಪು, ಅದು ಬಹಳ ತಪ್ಪದು. ಆ, ಅದನ್ನ ನಾನು ಹೇಳ್ತೀನಿ, ಪ್ರತಿಯೊಂದು ಹೆಣ್ಣು ಅಷ್ಟೇ, ಏನೋ ಒಂದು ಇದಿದ್ರೇನು ಅದನ್ನ ಫೇಸ್ ಮಾಡ್ಕೋಬೇಕು, ಫೇಸ್ ಮಾಡ್ಕೊಂಡು ಮುಂದೆ ಹೋಗ್ಬೇಕು. ಹಂಗಂತ ನಮ್ಮ ಕೈಲಿ ಆಗಲ್ಲ ಅಂತ ಕೂತ್ರೆ ಅವರೇ ನಮ್ಮನ್ನ ಕೂರಿಸ್ಬಿಡ್ತಾರೆ ಆ ಥರ. ಇದು ನನಗೆ ನೋಡಿ, ಆಮ್, ಏನೇನೋ ನ್ಯೂಸ್, ಏನೇನೋ ಕೆಟ್ಟ ಕೆಟ್ಟದ್ದು ಹೇಳೋದು, ಏನೇನೋ ಕೆಟ್ಟ ಕೆಟ್ಟದಾಗಿ ಮಾತಾಡೋದು, ಅಲ್ಲಿ ಏನು ನಡೆದಿರಲ್ಲ ಆದ್ರೂನು ಹೇಳೋದು, ಹಬ್ಬಿಸೋದು, ಅದು ಒಳ್ಳೆಯವ್ರ ಲಕ್ಷಣನೂ ಅಲ್ಲ. ಆ, ಇನ್ನೊಂದೇನು ಅಂತಂದ್ರೆ ಅದು ಏನೇ ಮಾಡಿರ್ಬೋದು, ಏನೇ ನಾನು ಒಂದ್ ಹೇಳ್ತೀನಿ ಕೇಳಿ, ಯಾರಿಗೆ ಒಂದ್ ಕೆಟ್ಟದ್ ನೀವು ಮಾಡ್ತೀರಿ ಅಂತಂದ್ರೆ ಭಗವಂತ ನಿಮ್ಮನ್ ಎಲ್ಲೂ ಅಷ್ಟೇ ಕೆಟ್ಟದ್ದು, ಅದೊಂದು ಕ್ಷ ಕಾಲ ಅಷ್ಟೇ, ಅದೊಂದು ಟೈಮ್ ಅಷ್ಟೇ, ನಿಮ್ಗೂ ಕೆಟ್ಟದ್ ಮಾಡಕ್ಕೆ ಭಗವಂತ ಎಲ್ಲೋ ಇಟ್ಟಿರ್ತಾನೆ. ನಂಗೆ ಈಗೀಗ ಹೇಳ್ತಾರೆ ಕೆಲವರೆಲ್ಲ ಹಿಂಗೆ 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 ಅಂತ ಫೋನ್ ಮಾಡಿ, ನಂಗೆ ಅವಾಗ ಸ್ವಲ್ಪ ನೋವಾಗುತ್ತೆ, ಓ ಈ ಥರ ನಾವು ಅಂತ. ಅಯ್ಯೋ, ನಮ್ಮ ಮನೇಲಿ ಕರೆಂಟ್ ಹೋಗಿದೆ, ಹಾಗಾಗಿ ಇದೊಂದು ಸ್ವಲ್ಪ ಯಾವಾಗಾದ್ರು ತಿನ್ನೋಣ ಅಂತ ಸ್ವಲ್ಪ ಹುರಿದಿಟ್ಕೊಂಡಿದ್ದೀನಿ. ಅದಾದಮೇಲೆ ಸಾಂಬಾರು ರೆಡಿ ಆಗಿದೆ, ಕರೆಂಟ್ ಇಲ್ಲ ಇಲ್ಲಿ, ಹಾಗಾಗಿ ಸಾರು ಒಗ್ಗರಣೆಗೆ ಹಾಕ್ಬಿಟ್ಟು ಮುದ್ದೆಗಿಡಬೇಕು. ತೋರಿಸ್ತಾ ಇದ್ದೀನಿ. ಈ ಥರ ಇರುತ್ತೆ. ನನ್ನ ಸಾರು ಒಗ್ಗರಣೆಗೆ ಹಾಕಿದ್ದಾದ್ಮೇಲೆ ಒಂದು ಕಾಯಕ್ಕೆ ಇಡ್ತೀನಿ. ಎಷ್ಟು ಚೆನ್ನಾಗಿ ಬಂದಿದೆ ಗೊತ್ತಾ?
ಕಳ್ಳ ಕೂತಿದ್ದಾನೆ ಇಲ್ಲಿ, ಕಳ್ಳ. ವಾನು ಚಾಮು, ಓನು ಓನು ಭೈರವ, ಯಾಕೆ ಊಟ ತಿಂದಿಲ್ಲ ನೀನು? ಯಾಕೋ ಏ ಕಳ್ಳ? ಓನು ಮಾನು ಮಾನು ಮಾ, ಬಾಯ್ಲಿ ಒಳ್ಳೆ ಬಾ, ಇಲ್ಲ ಬಾಯ್ಲಿ ಬಾಯಲಿ. ಅವನಿಗೆ ಅವ್ನಿಗೆ ಹುಷಾರಿಲ್ಲ, ಅವನಿಗೆ ಅವನಿಗೆ ನಾನೇ ಇಂಜೆಕ್ಷನ್ ಮಾಡಿದ್ದೀನಿ ಅವನಿಗೆ. ಅಲ್ಲಮ್ಮ, ಹ್ಞೂ ಅಲ್ವೇನೋ ಕರಿಯ ಕರಿಗೌಡ ಕರಿಗೌಡ. ಅವನಿಗೆ ನಲ್ವತ್ತು, ಸೊ ನಾಯಿಗೆ ಏನು ಗೊತ್ತಾ, ನಲ್ವತ್ತು ದಿನ ಆಗೋ ತನಕ ಇಂಜೆಕ್ಷನ್ ಮಾಡಿಸ್ಬಾರ್ದು. ನಾನೇನು ಮಾಡಿದೆ, ಅದಕ್ಕೇನು ಕಾಯಿಲೆ ಬರದೇ ಇರೋ ಥರ, ಮತ್ತು ನಮಗೆ ಕಚ್ಚಿದ್ರೆ ಏನೂ ಆಗದೆ ಇರೋ ಥರ ಇಂಜೆಕ್ಷನ್ ಮಾಡಿಸ್ಬಿಟ್ಟೆ. ಫಾರ್ ಅವ್ನು ನಲ್ವತ್ತು ದಿನ ಕಂಪ್ಲೀಟೇ ಆಗಿದ್ದಿಲ್ಲ. ಅವ್ನ ಪಾಪ ಇದೇನಾಗ್ಬಿಟ್ಟಿದೆ ನೋಡಿ, ಇಲ್ಲಿ ಸ್ವಲ್ಪ ಅವ್ನಿಗೆ ತೊಂದರೆ ಆಗಿದೆ ಮೂಗತ್ರ. ಇವನು ಬಂದು ಭೈರವ ಬಂದು ಹ್ಯಾಂಡಿಕ್ಯಾಪ್ಟ್, ಯಾಕಂತಂದರೆ ಕಾಲು ಇದೆಯಲ್ವಾ, ಇದು ಚೆನ್ನಾಗಿಲ್ಲ ಪಾಪ ಅವ್ನಿಗೆ. ಎರಡು ಕಾಲೂ ಇಲ್ಲ, ಕಾಲು ಒಂಥರ ಕ್ರಾಸ್ ಕ್ರಾಸ್, ನೀವು ನೋಡ್ಬೋದು ಇಲ್ಲಿ. ಹ್ಯಾಂಡಿಕ್ಯಾಪ್ಟ್ ಇವನು ಪಾಪ. ಅದಕ್ಕೆ ತಗೊಬಂದು ನಾನು ರಾಯರ ಮಠದಲ್ಲಿ ಸಿಕ್ತಲ್ಲ ಅಂತ ಸಾಕ್ಕೊಂಡಿದ್ದು. ಅಂದರೆ ಆರಾಮಾಗಿದ್ದಾನೆ, ತಿನ್ಕೊಂಡು ಟೈಮ್ ಟೈಮ್ಗೂ ಊಟ ಅವನಿಗೆ. ನಾನಿಲ್ಲ ಅಂದ್ರೂ ಯಾರೋ ಒಬ್ರು ಹಾಕಿರ್ತಾರೆ. ಭೈರವ, ಅಯ್ ಚಿನ್ನು, ಇಲ್ಲೋಡ, ಕರಿಯಾ ಕರಿಗೌಡ, ಬಾಯ್ಲಿ ಬಾಯ್ಲಿ ಬಾಯ್ಲಿ, ಹಣ್ಣು ಕೊಡ್ತೀನಿ ಬಾ. ಎಲ್ಲ ಹಣ್ಣು ತಿಂತಾನೆ ಇವನು. ಮತ್ತು ಎಲ್ಲ ಥರದ್ದು ಹಣ್ಣು ಮತ್ತು ಎಲ್ಲ ಥರದ ತರಕಾರಿ, ಹಸಿ ತರಕಾರಿನೇ ತಿಂತಾನೆ. ನಾನು ಏನೇನು ತಿಂತೀನೋ ಅದನ್ನು ತಿಂತಾನೆ. ನಾನು ಏನಕ್ಕೆ ಬೀದಿ ನಾಯಿ, ನನಗೆ ಮನೇಲಿ ಸಾಕೋ ನಾಯಿನೇ ಸಾಕ್ಬೋದಾಗಿತ್ತು. ಬೀದಿ ನಾಯಿ ಏನಕ್ಕೆ ಅಂತಂದರೆ, ಈಗ ನಾವು ಎಲ್ಲಾದರೂ ಹೋಗ್ಬೇಕಂದ್ರೆ, ಈಗ ನಂಗೆ ಶೂಟಿಂಗ್ ಇರುತ್ತೆ, ಒಂದು ಸ್ವಲ್ಪ ಒಂದು ಟ್ವೆಂಟಿ ಒಂದೂವರೆ ತಿಂಗಳೇ ಹೋಗ್ಬೇಕಾಯ್ತು ಹೊರ್ಗಡೆ. ಈಗ ಒಂದೂವರೆ ತಿಂಗಳ ಹೊರ್ಗಡೆ ಇರುತ್ತೆ ಶೂಟಿಂಗ್ ನನಗೆ ಚಿಕ್ಕಮಂಗ್ಳೂರಲ್ಲಿ. ಆವಾಗ ನಂಗೆ ನಾಯಿ ನೋಡ್ಕೊಳ್ಳೋಕೆ ಯಾರೂ ಇರಲ್ವಲ್ಲ. ಈಗ ನಾನು ದುಡ್ಡು ಕೊಟ್ಟು ಅಷ್ಟೊಂದು ಅದನ್ನು ಕರ್ಕೊಂಡು ಹೋಗೋಕ್ಕಾಗುತ್ತಾ ಅಲ್ಲಿಗೆ? ಅದಕ್ಕೆ ನಾನೇನು ಮಾಡಿದೆ, ಬೀದಿ ನಾಯಿನ ಸಾಕ್ಕೊಂಡೆ. ಹಿಂಗೆ ಮನೆ ಹತ್ರ ಯಾರೋ ಊಟ ಹಾಕ್ತಾರೆ, ತಿನ್ಕೊಂಡು ಓಡಾಡ್ಕೊಂಡಿರ್ತಾನೆ. ಡೈಲಿ ಸ್ನ ಇವನಿಗೆ ಸ್ನಾನನೂ ಮಾಡಿಸ್ತೀನಿ, ಇವ್ನಿಗೇನು ಬೇಕೋ ಆ ಎಲ್ಲ ಅನುಕೂಲನೂ ಮಾಡಿದ್ದೀನಿ ನಾನು. ನಾನು ಬೀದಿ ನಾಯಿ ಥರನೇ ನಾನು ನೋಡಿಲ್ಲ. ನಾಟಿ ನಾಯಿ ನಾಟಿ ನಾಯಿನೇ. ಎಷ್ಟು ದೂರ, ಎರಡು ಕಿಲೋಮೀಟ್ರ್ ದೂರ ಬರ್ತಾನೆ ವಾಕಿಂಗ್ ಡೈಲಿ ನನ್ನ ಜೊತೇಲಿ ಇವನು. ಅದಕ್ಕೆ ನನಗೆ ಇವನಂದರೆ ತುಂಬಾ ಇಷ್ಟ ನನಗೆ. ಭೈರವ, ಚಾಮು, ಮನುಷ್ಯನಿಗೆ ಇರೋದಿಲ್ಲ ನಿಯತ್ತು, ನಾ ಪ್ರಾಣಿಗೆ ನಿಯತ್ತು ಜಾಸ್ತಿ ಇರುತ್ತೆ. ಅವನು ಎಷ್ಟು ಚೆನ್ನಾಗಿ ಸೇಫ್ ಮಾಡ್ತಾನೆ ಗೊತ್ತಾ? ಯಾರೇ ಆಗಿರ್ಬೋದು, ಒಬ್ಬರಾದ್ರೂ ಕೂತು ನನಗೆ ಯಾರಾದರೂ ಬೈದಿದ್ದಾರೆ ನನ್ನನ್ನು ಅಂತಂದರೆ, ಅವ್ನು ಏನಾದರೂ ನನಗೇನಾದ್ರು ಸುಮ್ಮನೆ ಕೈ ಇದು ಮಾಡ್ತಿದ್ದಾನೆ ಅಂತಂದರೆ ಬಾಯಿ ಹಾಕೋಕ್ಕೆ ಹೋಗ್ತಾನೆ. ಪಕ್ಕದಲ್ಲಿ ಯಾರನ್ನೂ ಕುತ್ಕೊಳ್ಳೋಕ್ಕೆ ಬಿಡಲ್ಲ. ನನ್ನ ಪಕ್ಕದಲ್ಲಿ ಬಬ್ಲೂನು ಅಷ್ಟೇ ಕುತ್ಕೊಳ್ಳೋಕೆ ಬಿಡಲ್ಲ ಅವನು. ಅನ್ನಿಸ್ತಿದೀಯಾ? ತುಂಬ ತುಂಬ ಅನ್ನಿಸ್ತಿದೀಯಾ? ನೋಡಿ ಸಾಂಬಾರು. ನನಗೆ ಹುರುಳಿಕಾಳು ತುಂಬ ಇಷ್ಟ ನನಗೆ.
ನಾನು ಇಷ್ಟಪಡ್ತೀನಿ ಅದು ಹುರುಳಿಕಾಳು, ಅಲಸಂದೆ, ಹೆಸರು ಕಾಳು. ನನಗೀಗ ಏನಂತಂದರೆ ಟ್ರೆಂಡು, ಫಸ್ಟು ಬರೀ ಅನ್ನನೇ ತಿಂತಿದ್ದ, ಸೊಸೈಟಿ ಅಕ್ಕಿ ಎಲ್ಲ ಹಾಕಿ ಮುದ್ದೆ ತೊಳಸ್ತೀನಿ. ಈಗ ಚಪಾತಿ ತಿಂತೀನಿ. ಅದಾದಮೇಲೆ ನನಗೆ ಸ್ವಲ್ಪ ಕಾಳೆಲ್ಲ ಇವಾಗ ಶೇಖರಣೆ ಮಾಡಿ ಇಟ್ಕೊಳ್ಳೋದು ಡಬ್ಬಕ್ಕೆ ಅದೆಲ್ಲ ಜಾಸ್ತಿ ಮಾಡ್ತಾ ಇರ್ತೀನಿ ನಾನು. ಯಾಕಂದರೆ ಮಗಳು ಮಗಳು ಬಂದರೆ ಅವಳಿಗೆ ಚೆನ್ನಾಗಿ ಆರೋಗ್ಯವಾಗಿ ಕೊಡಬೇಕಲ್ವ ಫುಡ್ಡು. ಹಂಗಾಗಿ ಈಗೀಗ ಸ್ಟೆಪ್ ಬೈ ಸ್ಟೆಪ್ಪು ಬದುಕನ್ನು ಹಂತವಾಗಿ ಹಂತಂತವಾಗಿ ಮೆಟ್ಲು ಮೆಟ್ಲು ಇಟ್ಕೊಂಡು ಹೋಗ್ತಾ ಇದ್ದೀನಿ. ಭಗವಂತ ಎಲ್ಲಿ ತೊಗೊಂಡೋಗಿ ನಿಲ್ಲಿಸ್ತಾನೋ ಗೊತ್ತಿಲ್ಲ. ಏನೇ ಬರಲಿ ಲೈಫಲ್ಲೆಲ್ಲ ದೇವ್ರಿಗೆ, ತಾಯಿ ಮಾರಿಯಮ್ಮನಿಗೆ ಮಡ್ಲಲ್ಲಿ ಹಾಕಿ ಹೋಗ್ತಾ ಇರ್ತೀನಿ ಅಷ್ಟೇ ಲೈಫು. ಅದನ್ನು ಯೋಚನೆ ಮಾಡಿದ್ದೀನಿ ಅಷ್ಟೇ, ನಾನು ಇನ್ನು ಬೇರೆ ಏನು ಯೋಚನೆ ಮಾಡಲ್ಲ. ನೋಡಿ, ನಾನು ಇಲ್ಲಿ ಇಷ್ಟು ಕೆಲಸ ಮಾಡ್ತಾಯಿದ್ದೀನಿ, ಒಂದು ಕಡೆ ಅವನು ಅಳ್ತಾ ಇದ್ದಾನೆ ಭೈರವ. ನಾನು ಯಾವಾಗಲೂ ಮುಂದೆ ಕುತ್ಕೋಬೇಕು, ನಾನು ಸ್ನಾನ ಮಾಡ್ತಿದ್ರು ಮುಂದೆ ಕುತ್ಕೋಬೇಕು ಅವನು. ಊಟ ಮಾಡ್ತಾಯಿದ್ರೇನೂ ಇರಬೇಕು ಜೊತೇಲಿ, ಎಲ್ಲೂ ಬಿಟ್ಟೋಗಂಗಿಲ್ಲ ನಾನು ಅವನ್ನ. ಈಗ ಮುದ್ದೆಗಿಟ್ಟಿದ್ದೀನಿ, ಸಾಂಬಾರು ಎತ್ತಿಲ್ಲಿ ತೆಗ್ದಿಟ್ಟಿದ್ದೀನಿ. ಆಮೇಲೆ ಬಂದು ಮುದ್ದೆ ತೊಳಸ್ತೀನಿ, ರಾಗಿ ಮುದ್ದೆ. ಒಂದು ಸ್ವಲ್ಪ ಅನ್ನ ಹಾಕ್ತೀನಿ ಅಷ್ಟೇ. ನೈಟು ಸ್ವಲ್ಪ ಅನ್ನ ಉಳ್ದಿತ್ತು, ಅದನ್ನೇ ಯೂಸ್ ಮಾಡ್ತೀನಿ. ನನಗೆ ಟೇಸ್ಟ್ ಮಾಡಿದ್ದೀನಿ, ಸಕ್ಕತ್ತಾಗಿದೆ. ಅದು ಬೇರೆ ಹುರುಳಿಕಾಳು, ಆಲೂಗಡ್ಡೆ, ಕೊಬ್ಬರಿ ಎಲ್ಲ ಚೆನ್ನಾಗಿಟ್ಟಿದೆ, ಖಾರ ಸಕ್ಕತ್ತಾಗಿದೆ. ಅದ್ರ ಜೊತೆ ಇದು ತಿಂದು ಚ ಎರಡು ಚಪಾತಿ ತಿಂದು ಒಂದು ಚಿಕ್ಕದ ಅರ್ಧ ಮುದ್ದೆ ತಿನ್ಬೋದು. ತುಂಬ ಚೆನ್ನಾಗಿ ಮಾಡಿದ್ದೀನಿ. ಹ್ಞೂ ಈ ಥರ ಮಾಡ್ಕೊಂಡು ತಿನ್ನಬೇಕು. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. Thank you. ಮುದ್ದೆ ಅರ್ಧ ಮುರ್ಕೊ ಬಂದಿದ್ದೀನಿ. ಇದು ರಾತ್ರಿ ಒಲೆದಲ್ಲಿ, ಒಲೆ ಇದಿರುತ್ತಲ್ವ, ಅದರಲ್ಲಿ ಸುಟ್ಬಿಟ್ಟು ಆಲೂಗಡ್ಡೆ, ಬೆಳ್ಳುಳ್ಳಿ, ಟೊಮೆಟೊ ಹಣ್ಣು, ಮೆಣಸಿನ್ಕಾಯಿ,
ಮಾಡ್ಕೊಂಡಿರುವಂತದ್ದು ಇನ್ವೆಸ್ಟಿಗೇಷನ್ ಅದು ಬೇರೆ ಬೇರೆ ಆಯಾಮಗಳಲ್ಲಿ ಹೋಗ್ತಾ ಇರುವಂತದ್ದು. ಕೇವಲ ಅಧಿಕಾರಿಗಳ ಸಿ ಜೆ ರಾಯ್ ಅವರು ಆತ್ಮಹತ್ಯೆಯನ್ನ ಮಾಡ್ಕೊಂಡ್ರ ಅಥವಾ ರಾಜಕೀಯವಾಗಿ ಫೈನಾನ್ಷಿಯಲಿ ಯಾವ್ದಾದ್ರು ಒತ್ತಡಗಳಿದ್ವಾ ಅಥವಾ ಬಿಸ್ನೆಸ್ ರಿಲೇಟೆಡ್ ಆಗಿ ಒಂದು ಥ್ರೆಟ್ಗಳೇನಾದ್ರು ಇತ್ತಾ ಅನ್ನುವಂಥ ಒಂದು ಆಯಾಮವನ್ನು ಕೂಡ ಇನ್ವೆಸ್ಟಿಗೇಷನ್ ಆಗ್ತಾ ಇದೆ.
ಆಮೇಲೆ ಕೊತ್ತಂಬರಿ ಸೊಪ್ಪು ಇದೆಲ್ಲ ಹಾಕಿ ನಾನೇ ಹಿಚ್ಕಿದ್ದು. ಇದು ಸಾಕಮ್ಮ ಮನೇಲಿ ಮಾಡಿದ್ವಿ ಒಲೆದಲ್ಲಿ, ಸೊಸೈಟಿ ಹಾಕಿ ಅನ್ನ
ಯಾಕಂದ್ರೆ ನಿನ್ನೆ ಅವನ ಒಂದು ಚೇಂಬರ್ ನಲ್ಲಿ ಸಿಕ್ಕಂತ ಡೈರಿಯಲ್ಲಿ ಆ ಒಂದು ಡೈರಿಯನ್ನು
ಕೈಗೊಜ್ಜು ಮಾಡಿದ್ದೆ. ಯಾವಾಗ ಹೋದ್ರೂ ನಾನು ಇದನ್ನು ಕೇಳ್ತೀನಿ.
ಮಾಡ್ತಾರೆ, ಪರಿಶೀಲನೆ ಮಾಡ್ತಾರೆ.
ನಮ್ಮಮ್ಮ ಅಷ್ಟೇ ಫಸ್ಟು ಮನೆಗೆ ಹೋಗ್ತಾನೆ ಕೈಗೊಜ್ಜು ಮಾಡಬೇಕಾ ಅಂತ ಕೇಳ್ತಾರೆ.
ರಾಯರ ಹೆಸರು, ನಟಿಯರ ಹೆಸರು, ರಾಜಕಾರಣಿಗಳ ಹೆಸರುಗಳು ಬಳಕೆ ಆಗ್ತಾ ಬಂದಿತ್ತು.
ಬಿಸಿ ಮುದ್ದೆ ನೋಡಿ ಹೆಂಗೆ ಹೋಗ್ತಾ ಇದೆ ಮುದ್ದೆ, ಹೆಂಗೆ ಮಾಡಿದ್ದೀನಿ, ತುಪ್ಪ ಥರ ಇದೆ ಮುದ್ದೆ ತಿನ್ನೋದಕ್ಕೆ ನೋಡಿ
ಆದ್ರೂ ಸಹಿತ ಏನಕ್ಕೆ ಡೈರಿಯಲ್ಲಿ ಇವರೆಲ್ಲರ ನಮೂದು ಮಾಡಿದ್ದಾರೆ ಅನ್ನುವಂಥದ್ರ ಬಗ್ಗೆ ಕೂಡ ಇನ್ವೆಸ್ಟಿಗೇಷನ್ ಅನ್ನ ಮಾಡ್ತಾ ಇರುವಂತದ್ದು. ಯಾಕಂದ್ರೆ ಒಂದು ಮೂಲಗಳು ಹೇಳ್ತಾ ಇರುವಂತಹದ್ದು, ಈ ರಾಯ್ ಅವರು ಹದಿನಾರು ಪ್ರಾಜೆಕ್ಟ್ ಗಳನ್ನ ಸದ್ಯಕ್ಕೆ ಮಾಡ್ತಾ ಇದ್ದಾರೆ.
ಅಲ್ವಾ. ಇರಮ್ಮ ಅಲ್ಲೇ ಇಡು.
ಆ ಒಂದು ಪ್ರಾಜೆಕ್ಟ್ ರಿಲೇಟೆಡ್ ಆಗಿ ಯಾವುದೇ ಕಾರ್ಯಕ್ರಮಗಳನ್ನ ಮಾಡಿದಂತ ಆ ವೇಳೆಯಲ್ಲಿ ಇವರನ್ನೆಲ್ಲರನ್ನೂ ಕೂಡ ಗೆಸ್ಟ್ಗಳಾಗಿ ಕರೀತಾ ಇದ್ರು ಅನ್ನುವಂಥದ್ದು ಕುಟುಂಬದವರು ಹೇಳ್ತಾ ಇದ್ದಾರೆ.
ಟೇಸ್ಟು ಸಖತ್ತಾಗಿ ಬಂದಿರುತ್ತೆ ಗೊಜ್ಜಿಗೆ. ರಾತ್ರಿ ಮಾಡಿರೋದು ಹಂಗೆ ಇಟ್ಟಿದ್ದೀನಿ. ಈ ಥರ ಮಾಡ್ಕೊಂಡು ತಿನ್ನೋದು ತುಂಬ ಇಷ್ಟ ನನಗೆ.
ಆದ್ರೆ ಪರ್ಟಿಕ್ಯುಲರ್ ಆಗಿ ಅವ್ರಿಗೂ ಇವ್ರಿಗೂ ಏನ್ ನಂಟಿದೆ, ಏನಾದ್ರೂ ಕೈಗಾರಿಕೆ ವಿಚಾರವಾಗಿ ಏನಾದ್ರೂ ಇವ್ರ ಸಂಬಂಧ ಇದೆಯಾ ಅನ್ನಂತ ವಿಚಾರವನ್ನು ಕೂಡ ಈಗಾಗಲೇ ಪೊಲೀಸರು ಮಾಹಿತಿಯನ್ನ ಕಲೆಕ್ಟ್ ಮಾಡ್ತಾ ಇರುವಂತದ್ದು.
ಬೆಳ್ಳುಳ್ಳಿ ಎಲ್ಲ ತುಂಬ ಸುಟ್ಟು ಸಖತ್ ಟೇಸ್ಟಾಗಿ ಬಂದಿತ್ತು. ಎಲ್ಲ ಹೊಲದಲ್ಲಿ ಇದು ಒಲೆ ಎಲ್ಲ ಸುಟ್ಟು ಮಾಡಿರೋದು ಇದು. ಕ ಬರೀ ಉಪ್ಪು, ಹುಣಸೆಹಣ್ಣು, ಕೊತ್ತಂಬರಿ ಸೊಪ್ಪು ಮಾತ್ರನೇ ನಾವು ಇದಕ್ಕೆ ಬೆರೆಸಿದ್ದು.
ಅದರಲ್ಲೂ ಕೂಡ ಪ್ರಮುಖವಾಗಿ ನಿನ್ನೆ ಆತ್ಮಹತ್ಯೆ ಮಾಡ್ಕೊಳ್ಳೋದಕ್ಕಿಂತ ಮುಂಚಿತವಾಗಿ ಹತ್ತು ನಿಮಿಷಗಳ ಕಾಲ ಇದೆಯಲ್ಲ, ಅದು ತುಂಬಾ ಅಂದ್ರೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತದ್ದು.
ಈರುಳ್ಳಿ ಸಮೇತನೇ ಸುಟ್ಟಿದ್ವಿ. ಸಖತ್ತಾಗಿದೆ ತಿನ್ನೋದಕ್ಕೆ, ಖಾರ ಖಾರವಾಗಿ ಹುಣಸೆಹಣ್ಣು ಇಟ್ಕೊಂಡು.
ಇನ್ವೆಸ್ಟಿಗೇಷನ್ ಕೂಡ ಅದರಲ್ಲಿ ಏನಾಗಿದೆ ಅನ್ನುವಂಥದ್ದನ್ನ ತಿಳ್ಕೊಳ್ಬೇಕು ಅಂತಾನೆ ಪೊಲೀಸರು ಈಗ ಮೂಲ ಮನೆಯಲ್ಲೂ ಕೂಡ ಈಗಾಗಲೇ ಮಾಹಿತಿಯನ್ನ ಸಂಗ್ರಹ ಮಾಡಲು ಹೋಗಿರುವಂತದ್ದು.
ಮನುಷ್ಯನಿಗೆ ಎಷ್ಟು ಬೇಕು ದೇಹಕ್ಕೆ ಊಟ ಅಲ್ವಾ? ಒಂದು ಸ್ವಲ್ಪ ತಿನ್ಕೊಂಡ್ರೆ ಸಾಕು, ಟೈಮ್ಗೆ ಇದ್ದರೆ ಸಾಕು.
ಯಾಕಂದ್ರೆ ಒಂದ್ ಕಡೆ ಕುಟುಂಬಸ್ಥರು ನಾಳೆ ಅಂತ್ಯ ಸಂಸ್ಕಾರವನ್ನ ಮಾಡ್ತೇವೆ ಈಗಾಗಲೇ ಪೊಲೀಸರು ಹೇಳಿರುವಂತ ಕಾರಣಕ್ಕೋಸ್ಕರ ಇವತ್ತೇ ಕುಟುಂಬಸ್ಥರೆಲ್ಲರನ್ನೂ ಕೂಡ ಅಷ್ಟೇ ಕರೆಸಿ ವಿಚಾರಣೆ ಮಾಡುವಂತ.
ಸೊ ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.